ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಕ್ಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ. ಆಮೇಲೆ ರೈತರ ಜಾಗ ಯಾರನ್ನ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನ್ ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದ್ ನೋಟಿಸ್ ನಾನು ಏನಂದ್ರೆ ಅಶೋಕ್ ಸರ್ ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾವ್ ಹೇಳಿದೀವಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಧೈರ್ಯ ನೋಟಿಸ್ ಕೊಡಕ್ಕೆ? 400 ವರ್ಷ ಇತಿಹಾಸ ಇರೋದು, 400 ವರ್ಷ ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು, ವಕ್ಫ್ ಬೋರ್ಡ್ ಅಂತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದೀರಾ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ. ನಾವು ಮುಟ್ಟಲ್ಲ, ರೆಕ್ಟಿಫೈ ಮಾಡ್ತೀವಿ. ಆ ದೇವಸ್ಥಾನ ಕಟ್ಟಿದ್ರೆ ದೇವಸ್ಥಾನನೇ ಅದು. ದೇವಸ್ಥಾನ ಜಾಗ ಯಾರು ಮುಟ್ಟಕ್ ಆಗಲ್ಲ.
ವಿಶ್ವೇಶ್ವರಯ್ಯ ಓದಿರೋ ಸ್ಕೂಲು 110 ವರ್ಷ ಇದೆ.
ದೇವಸ್ಥಾನ ಅದ್ ಹೇಳಿದ್ರಲ್ಲ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
ಇದು ಫಾರೆಸ್ಟ್ ಲ್ಯಾಂಡ್, ಒಂದ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್.
ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ, ನೋಟಿಸ್ ವಾಪಸ್ ಪಡ್ಕೊಂತೀವಿ ಅಂತ ಹೇಳಿದೀವಿ ನಾವು.
50 ಎಕರೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದೀರಾ. ಕಾಂಪೌಂಡ್ ನೀವು ನೋಡಿ, ಹೇಳಿದ ತಕ್ಷಣ ಯಾವುದು ಹೋಗಲ್ಲ.
ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟ್ ಟೈಮ್ ಹೇಳ್ತಾ ಇದೀನಿ, ಯಾರನ್ನ ವಕ್ಫ್ ಆಸ್ತಿದಲ್ಲಿ ದೇವಸ್ಥಾನ ಕಟ್ಟಿದ್ರೆ ಅದ್ ನಾವು ಮುಟ್ಟಕ್ ಹೋಗಲ್ಲ, ಅದ್ರಲ್ಲಿ ಮುಟ್ಟಕ್ ಹೋಗಲ್ಲ, ಅದು ನಾವು ಮುಟ್ಟಕ್ ಹೋಗಲ್ಲ.
ಕಾನೂನು ಕಾನೂನೇ, ನೋಟಿಸ್ ನೋಟಿಸೇ. ಎಲ್ಲ ದಾಖಲೆಗಳು. ಸುಳ್ಳು ಸುಳ್ಳು ಹೇಳ್ತೀರ ನಾವೆಲ್ಲ. ದಾಖಲೆ ಬಿಜೆಪಿ ಅವ್ರು ಮಾಡಿದ್ರು ಅಂತೀರಾ.
ಅಲ್ಲ ಕೇಳಿ,
ಬಿಜೆಪಿ ಅವರೆಲ್ಲ ನಾನು ಹೇಳ್ತಾರೆ, ನೀವು ಕೊಟ್ಟಿರೋ ನೋಟಿಸು, ನೀವು ಕೊಟ್ಟಿರೋ ನೋಟಿಸ್ ತೋರಿಸ್ತಾ ಇದ್ದೀನಿ.
ಇದು ನಾನೇನ ಈಗ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಎಲ್ಲಾ ನೋಟಿಸ್ಗಳು ವಿಡ್ರಾ ಮಾಡಿದ್ದಾರೆ.
ಇದ್ರ ಗತಿ ಏನು? ಇದ್ರ ಗತಿ ಏನು? ಅಲ್ಲ, ಮೈಸೂರಲ್ಲಿ ಚಾಮುಂಡೇಶ್ವರಿ,
ಇನ್ಮೇಲೆ
ಅಶೋಕ್, ಈಗ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದರಲ್ಲಿ 110 ಮನೆ ಕೊಟ್ಟಿದ್ದಾರೆ, ಸುತ್ತಾ ಇದ್ದಾರೆ ದಿನ ಅವರು. ಯಾರು ಸ್ಪಷ್ಟವಾಗಿ ಹೇಳಿದ್ದಾರೆ?
ಒಂದು ವೇಳೆ ಕೂತ್ಕೊಳ್ಳಿ ಅಶೋಕ್, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಸತ್ಯನಾರಾಯಣ.
ನಮಗೇನಂತ ಹೇಳಿಲ್ಲ ಸ್ಪಷ್ಟವಾಗಿ.
ಒಂದು ವೇಳೆ ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದರೆ ತಕೊಳ್ತೀವಿ, ನಂಬರ್ 1. ನಂಬರ್ 2, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ,
ಅಲ್ಲ, ವಾಪಸ್ ತಗೊಳ್ಳೋದನ್ನಕ ಅವ್ರದ್ದು ಅಲ್ಲ ಇಲ್ಲ ಸರ್ ಅದು.
ಅದು ದೇವಸ್ಥಾನದ ಕಿತ್ಕೊಳಕ್ ಹೋಗಲ್ಲ. I am making it very very clear, ಕಿತ್ಕೊಳಕ್ ಹೋಗಲ್ಲ. ಒಂದ್ ವೇಳೆ ನಾವು ನೋಟಿಸ್ ಕೊಟ್ಟು ಇದ್ರೆ, ಈಗ ನೋಟಿಸ್ ಈಗಾಗಲೇ ಅವ್ರು ಹೇಳಿದ್ದಾರೆ, ಕೂತ್ಕೊಳ್ಳಿ ಪ್ಲೀಸ್.
ಸರ್, ಮಾನ್ಯ ಮುಖ್ಯಮಂತ್ರಿಗಳೇ, ಈಗ ನೋಟಿಸ್ ವಾಪಸ್ ತಗೊಳೋದು ಪ್ರಶ್ನೆ ಅಲ್ಲ.
ನೀವು ಯಾಕೆ ನೋಟಿಸ್ ಕೊಟ್ರಿ ಹಾಗಾದ್ರೆ?
ತಾವು ಹೇಳಿದ್ ಸರಿ ಇದೆ, ಅವತ್ತಿಂದನೂ ಹೇಳ್ತಾ ಇದ್ದೇನೆ. ಈಗ ಏನಂದ್ರೆ ಫಾರ್ಮ್ ನಂಬರ್ RTC ನಲ್ಲಿ ಕಾಲಂ ನಂಬರ್ 9ರಲ್ಲಿ ತೆಗಿತೀರಾ, ವಕ್ಫ್ ಅಂತ ತೆಗಿತೀರಾ, ಗೆಜೆಟ್ ನೋಟಿಫಿಕೇಶನ್ ಚೇಂಜ್ ಮಾಡ್ತೀರಾ, ಇದು ತಾವು ಸ್ಟೇಟ್ಮೆಂಟ್ ಕೊಡ್ಬೇಕು.
ಅಲ್ಲ, ನೀವ್ ಯಾಕ್ರಿ ನೋಟಿಸ್ ಕೊಟ್ರಿ? ನೋಡ, ಓದಪ್ಪ. 2014ರಲ್ಲಿ ಅವರ ಮ್ಯಾನಿಫೆಸ್ಟೋ ಓದಪ್ಪ.
ಇದು ನೋಟಿಸ್ ಕೊಟ್ಟಿದ್ದು ವಾಪಸ್ ತಗೊಳೋದ್ರಿಂದ ಏನು ಪ್ರಯೋಜನ ಆಗಲ್ಲ, ಇನ್ನೊಬ್ಬ ಬಂದು ಕೊಡ್ತಾನ ಅದನ್ನ.
2014 ಮ್ಯಾನಿಫೆಸ್ಟೋ
ದೇವಸ್ಥಾನದ
ಯಾವ್ದು ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ
ಕಾಲಂ ನಂಬರ್ 9ರಲ್ಲಿ ಇರುವಂತದನ್ನ ತೆಗೆದು ಹಾಕ್ತೀರಾ ಗೆಜೆಟ್ ನೋಟಿಫಿಕೇಶನ್ ಇಂದ?
ವಾಪಸ್ ತಗೋತೀವಿ.
ಈಗ ಸರ್,
ಸರ್,
ನಾವು ದೇವಸ್ಥಾನ.